Welcome to School Tech Karnataka channel. Like ಮಾಡಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ನೋಟಿಫಿಕೇಶನ್ ಆನ್ ಮಾಡಿಕೊಳ್ಳಿ.
ನಮಸ್ಕಾರ ಎಲ್ಲರಿಗೂ. ನಾವಿವತ್ತು ನೋಡ್ತಾ ಇದ್ದೀವಿ 4ನೇ ತರಗತಿಯ ಕನ್ನಡ ಭಾಗ 1ರಲ್ಲಿ ಪಾಠ 7 ಬೀಸೋ ಕಲ್ಲಿನ ಪದ. ಈ ಪಾಠದ ಎಲ್ಲ ಪ್ರಶ್ನೋತ್ತರಗಳನ್ನು ನಾವು ಇವತ್ತು ನೋಡೋಣ. ಕಲಿಕೆಗೆ ದಾರಿ ಏನಿದೆ? ಜೋಗುಳ ಹಾಡು, ಗೀಗಿ ಪದ, ಸೋಬಾನೆ ಪದ ಇವುಗಳಲ್ಲಿ ನಿನಗೆ ಗೊತ್ತಿರುವ ಯಾವುದಾದರೊಂದು ಹಾಡನ್ನು ತರಗತಿಯಲ್ಲಿ ಗೆಳೆಯರೊಡಗೂಡಿ ಹಾಡು ಅಂತ ಇದೆ. ಆಯ್ತಾ? ಅದಾದ್ಮೇಲೆ ಒಂದ್ ಪದ್ಯ ಒಂದ್ಸಲಿ ಓದ್ತೀನಿ. ಕಲ್ಲಮ್ಮ ತಾಯಿ ಮೆಲ್ಲಮ್ಮ ರಾಗಿಯ ಜಲ್ಲ ಜಲ್ಲಾನೆ ಉದುರಮ್ಮ, ನಾನ್ ನಿನಗೆ ಬೆಲ್ಲಾದಾರತಿಯ ಬೆಳಗೇನು. ಆಯ್ತಾ? ಅದಾದ್ಮೇಲೆ ಆ ಅಂದುಳ್ಳಿ ಅಡಿಗಲ್ಲು ಚಂದುಳ್ಳಿ ಮೇಗಲ್ಲು ಚಂದ್ರಮತಿ ಎಂಬ ಹಿಡಿಗೂಟ ಹಿಡ್ಕೊಂಡು. ಅದಾದ್ಮೇಲೆ ಏನಿದೆ? ತಂದೆ ತಾಯಿಗಳ ನೆನೆದೇನು. ರಾಗಿಯು ಮುಗಿದಾವು ರಾಜನ್ನ ಹೆಚ್ಚಾವು. ಅದಾದ್ಮೇಲೆ ನಾ ನೀಡಿದ ಕೆಲಸ ಒಗೆದಾವು ರಾಗಿ ಕಲ್ಲೆ ನಾ ತೂಗಿ ಬಿಡುತ್ತೀನಿ ಬಲದೋಳು. ಆಯ್ತಾ? ಅದಾದ್ಮೇಲೆ ಕಲ್ಲು ಬಿಟ್ಟೆನೆಂದು ಶಿಟ್ಟ್ಯಾಕೆ ಸರಸ್ವತಿಯೇ, ಕುಕ್ಕೇಲಿ ರಾಗಿ ಬೆಳೆಯಾಲಿ ತಕ್ಕೊಂಡು ಮತ್ತೆ ರಾತ್ರಿಗೆ ಬರುತ್ತೀನಿ. ಕಲ್ಲು ಕೊಟ್ಟಮ್ಮಗೆ ಎಲ್ಲ ಭಾಗ್ಯವೂ ಬರಲಿ, ಪಲ್ಲಕ್ಕಿ ಮೇಲೆ ಮಗ ಬರಲಿ, ಆ ಮನೆಗೆ ಮಲ್ಲಿಗೆ ಮುಡಿಸೋ ಸೊಸಿ ಬರಲಿ. ಜನಪದ. ಜನಿವಾರು ಬೇರು ಕವಿವಾಣಿ ಹೂವು. ಅದಾದ ಮೇಲೆ ಇನ್ನು ಪದಗಳ ಅರ್ಥ. ಪಲ್ಲಕ್ಕಿ ಮೇನೆ, ಡೋಲಿ, ಉದುರು ಕೆಳಗೆ ಬೀಳು, ಕುಕ್ಕೆ ಬಿದುರಿನ ಬುಟ್ಟಿ. ಅದಾದ್ಮೇಲೆ ಟಿಪ್ಪಣಿ, ರಾಜನ್ನ ಸುವಾಸನೆಯುಳ್ಳ ಅಕ್ಕಿ. ಅದಾದ್ಮೇಲೆ ಸೊಸಿ ಸೊಸೆ ಮಗನ ಹೆಂಡತಿ. ಅಭ್ಯಾಸ. ಒಂದೊಂದು ವಾಕ್ಯದಲ್ಲಿ ಉತ್ತರ ಬರೆಯಿರಿ ಅಂತ ಇದೆ. 1, ರಾಗಿ ಹೇಗೆ ಉದುರುತ್ತದೆ? ರಾಗಿಯು ಝಲ್ ಝಲ್ಲನೆ ಉದುರುತ್ತದೆ. ಎರಡನೆಯ ಪ್ರಶ್ನೆ, ಬೀಸುವ ಕಲ್ಲಿನ ಹಿಡಿಗೂಟ ಹಿಡಿದು ಯಾರನ್ನು ನೆನೆಯುತ್ತಾರೆ? ಬೀಸುವ ಕಲ್ಲಿನ ಹಿಡಿಗೂಟ ಹಿಡಿದು ತಂದೆ ತಾಯಿಯರನ್ನು ನೆನೆಯುತ್ತಾರೆ. ಮೂರನೆಯ ಪ್ರಶ್ನೆ, ಸರಸ್ವತಿಗೆ ಸಿಟ್ಟು ಏಕೆ ಬಂತು? ಏಕೆ? ಕಲ್ಲು ಬಿಟ್ಟಳೆಂದು ಸರಸ್ವತಿಗೆ ಸಿಟ್ಟು ಬಂತು. ಅದೇ ರೀತಿ ಆ 2-3 ವಾಕ್ಯಗಳಲ್ಲಿ ಉತ್ತರ ಬರೆಯಿರಿ. 1, ಕಲ್ಲು ಕೊಟ್ಟಮ್ಮನನ್ನು ಏನೆಂದು ಹರಸುವಳು? ಕಲ್ಲು ಕೊಟ್ಟಮ್ಮಗೆ ಎಲ್ಲಾ ಭಾಗ್ಯವೂ ಬರಲಿ, ಪಲ್ಲಕ್ಕಿಯ ಮೇಲೆ ಮಗ ಬರಲಿ ಮತ್ತು ಆ ಮನೆಗೆ ಮಲ್ಲಿಗೆ ಮುಡಿಯೋ ಸೊಸೆ ಬರಲಿ ಎಂದು ಹರಸುವಳು. ಅದೇ ರೀತಿ ಎರಡನೇ ಪ್ರಶ್ನೆ, ಸಿಟ್ಟುಗೊಂಡ ಸರಸ್ವತಿಯನ್ನು ಸಮಾಧಾನ ಮಾಡಿದ ಬಗೆ ಹೇಗೆ? ಬಿದುರಿನ ಬುಟ್ಟಿಯಲ್ಲಿ ರಾಗಿ ಬೆಳೆಯಲಿ, ಮತ್ತೆ ರಾತ್ರಿ ತಕ್ಕೊಂಡು ಬರುತ್ತೀನಿ ಎಂದು ಸಿಟ್ಟುಗೊಂಡ ಸರಸ್ವತಿಯನ್ನು ಸಮಾಧಾನ ಮಾಡಿದಳು. ಅದೇ ರೀತಿ ಇನ್ನು ಈ ಪದ್ಯದ ಮೊದಲರ್ಧ ಸಾಲಿಗೆ ಎರಡನೆಯ ಅರ್ಧ ಸಾಲನ್ನು ಹೊಂದಿಸಿ ಬರೆಯಿರಿ. ಅ ಬ. 1, ಬೆಲ್ಲದಾರತಿಯ ಬೆಳಗೇನು. ಎರಡನೇದು ಮತ್ತೆ ರಾತ್ರಿಗೆ ಬರುತ್ತೀನಿ. ಮೂರನೇದು ರಾಗಿಯು ಮುಗಿದಾವ ರಾಜನ್ನ ಹೆಚ್ಚಾವು.
ನಾಲ್ಕನೆಯದು ಅಂದುಳ್ಳ ಅಡಿಗಲ್ಲು ಚಂದುಳ್ಳ ಮೇಗಲ್ಲು. ಆಯ್ತಾ? ಅದಾದ್ಮೇಲೆ ಇನ್ನು ಈ ಮಾದರಿಯಂತೆ ಕೊಟ್ಟಿರುವ ಪದಗಳಿಗೆ ಭಿನ್ನ ಅರ್ಥದಲ್ಲಿ ಸ್ವಂತ ವಾಕ್ಯ ಬರೆಯಿರಿ ಅಂತ ಇದೆ. ಮಾದರಿ ಅತ್ತೆ ಅತ್ತೆ ಅಂದ್ರೆ ಇಲ್ಲಿ ಮೇನಿ ಅಂದ್ರೆ ಪದ ಅರ್ಥ ಬೇರೆ ಬೇರೆ ಕೊಡುತ್ತೆ. ಅತ್ತೆ ಅತ್ತೆ, ನನ್ನ ಕಾಲಿಗೆ ಮುಳ್ಳು ಚುಚ್ಚಿದಾಗ ಅತ್ತೆನು, ಅತ್ತೆನು ಅಂದ್ರೆ ಅಳುವುದು. ಇನ್ನೊಂದು ಅತ್ತೆ ಇದೆ, ನಮ್ಮ ಅತ್ತೆ ನನಗೆ ಹೊಸ ಬಟ್ಟೆ ತಂದಳು ಅಂದ್ರೆ ಅತ್ತೆ. ಇನ್ನು ಒಂದು ಮೊದಲನೇದು ತಂದೆ ತಂದೆ ಕೊಟ್ಟಿದ್ದಾರೆ. ನಮ್ಮ ತಂದೆ ಒಳ್ಳೆಯ ವಿದ್ಯಾಭ್ಯಾಸ ಕೊಡಿಸುತ್ತಿದ್ದಾರೆ. ಇದು ಮೊದಲನೇ ತಂದೆ ಅಂದ್ರೆ ಅಪ್ಪ ಆಗುತ್ತೆ. ಎರಡನೇ ತಂದೆ ಅಂದ್ರೆ ನಾನು ಮಾರುಕಟ್ಟೆಯಿಂದ ಹಣ್ಣನ್ನು ತಂದೆ, ತಂದೆ ಅಂದ್ರೆ ತೆಗೆದುಕೊಂಡು ಬಾ. ಇನ್ನು ಎರಡನೆಯದು ಕಳೆ, ಜಾತ್ರೆಯಲ್ಲಿ ನನ್ನ ಕೈಚೀಲ ಕಳೆದುಕೊಂಡೆ, ಕಳೆದುಕೊಂಡೆ ಅಂದ್ರೆ ಕಳೆದೋಯ್ತು. ಇನ್ನು ಎರಡನೇದು ಕಳೆ, ರೈತರು ಹೊಲದಲ್ಲಿನ ಕಳೆ ತೆಗೆದು ಹಾಕುತ್ತಾರೆ. ಕಳೆ ಅಂದ್ರೆ ಕಸ. ಆಯ್ತಾ? ಮೂರು ಆಡು, ಆಡು ಹುಲ್ಲನ್ನು ಮೇಯುತ್ತದೆ. ಆಡು ಅಂದ್ರೆ ಮೇಕೆ. ಅದೇ ರೀತಿ ಎರಡನೇದ ಆಡು ಅಂದ್ರೆ ನಾನು ನಮ್ಮ ಸ್ನೇಹಿತರೊಂದಿಗೆ ಆಟ ಆಡುತ್ತೇನೆ. ಇದು ಆಡುತ್ತೇನೆ ಅಂದ್ರೆ ಆಟ ಆಡುವುದು. ಇನ್ನು ಭಾಷಾ ಚಟುವಟಿಕೆ. ಆಡು ಮಾತು ಮತ್ತು ಬರೆಹದ ಮಾತಿನ ನಡುವಿನ ವ್ಯತ್ಯಾಸ ಗಮನಿಸು. ಆಡು ಮಾತು ಬರೆಹದ ರೂಪ. ಬರ್ತಾನೆ ಬರುತ್ತಾನೆ, ಇಲ್ಲ ಇಲ್ಲ, ಅರಕೆ ಹರಕೆ, ಹತ್ತಿರ ಹತ್ತಿರ, ಕರೆಯೋಲೆ ಕರೆಯೋಲೆ. ಆಯ್ತಾ? ಅದಾದ್ಮೇಲೆ ಇನ್ನು ಆ ಅಕ್ಷರ ಬಳಸಿ ಪದ ರಚಿಸಿ. ಕಷಿ ಕಹಿ ಕಸ ಕದ ಕರೆ. ಆಯ್ತಾ? ಇದು ಕ ಮೇಲಿಂದ. ಇನ್ನು ಮ, ಮಣ್ಣು ಮಗ್ಗಿ ಮಠ ಮಠ ಮಟ್ಟ ಮಡ್ಡಿ. ಆಯ್ತಾ? ಸೊ ಇದು ಪದಗಳು. ಅದಾದ್ಮೇಲೆ ಇನ್ನು ಈ ಇದೆ ನೋಡಿ, ಏನಿದೆ? ಕೆಳಗಿನ ಆಡು ನುಡಿಗಳನ್ನು ಮಾದರಿಯಂತೆ ಬರಹದ ಭಾಷೆಯಲ್ಲಿ ಬರೆಯಿರಿ ಅಂತ ಇದೆ. ಮಾದರಿ: ಹೆಚ್ಚಾವು ಹೆಚ್ಚಾದವು, ಹೆಚ್ಚಾದವು, ಒದಗ್ಯಾವು ಒದಗಿದವು, ಮುಗಿದಾವು ಮುಗಿಯುವವು, ಸಿಟ್ಟ್ಯಾಕೆ ಸಿಟ್ಟೇಕೆ, ಬೆಳೆಯಾಲಿ ಬೆಳೆಯಲಿ. ಆಯ್ತಾ? ಅದಾದ್ಮೇಲೆ ಇನ್ನು ಬಳಕೆ ಚಟುವಟಿಕೆ. ಒಗಟು ಬಿಡಿಸಿ ಅಂತ ಇದೆ. ಒಂದು, ಅವ್ವನ ಹಾಸಿಗೆ ಸುತ್ತೋಕ್ಕಾಗಲ್ಲ, ಅಪ್ಪನ ದುಡ್ಡು ಎನಿಸೋಕ್ಕಾಗಲ್ಲ. ಏನು? ಆಕಾಶ ನಕ್ಷತ್ರ. ಅದೇ ರೀತಿ ಎರಡನೇ ಪ್ರಶ್ನೆ, ಕರಿಸೀರೆ ಉಟ್ಟಾಳ ಕಾಲುಂಗುರು ಇಟ್ಟಾಳ, ಮೇಲೆ ಹೋಗ್ತಾಳ ಕೆಳಗೆ ಬರ್ತಾಳ, ಒನಕೆ. ಮೂರನೇ ಪ್ರಶ್ನೆ, ಅಪ್ಪ ಎಂದ್ರೆ ಮುಚ್ತಾವ, ಅವ್ವ ಎಂದ್ರೆ ತೆರಿತಾವ, ತುಟಿಗಳು. ಆಯ್ತಾ? ಸೊ ಅದಾದ್ಮೇಲೆ ಇನ್ನು ಆ ಕೊಟ್ಟಿರುವ ಕತೆ ಓದಿ ಇದಕ್ಕೆ ಸಂಬಂಧಿಸಿದ ಗಾದೆಗಳನ್ನು ಬರೆಯಿರಿ. ಒಂದು ಊರಿನಲ್ಲಿ ಒಬ್ಬ ರೈತನಿದ್ದನು. ಅವನಿಗೆ ಇಬ್ಬರು ಸೋಮಾರಿ ಮಕ್ಕಳಿದ್ದರು. ಅನಾರೋಗ್ಯದಿಂದ ರೈತ ಹಾಸಿಗೆ ಹಿಡಿದನು. ಮಕ್ಕಳನ್ನು ಹತ್ತಿರ ಕರೆದು, ಮಕ್ಕಳೇ, ನಾನು ಸಂಪಾದಿಸಿದ ಸಂಪತ್ತನ್ನು ನಿಮಗಾಗಿ ಹೊಲದಲ್ಲಿ ಹೂತಿಟ್ಟಿದ್ದೇನೆ ಎಂದು ಹೇಳಿದನು. ಮಕ್ಕಳಿಬ್ಬರು ಹಾಗೆ ಗುದ್ದಲಿ ಹಿಡಿದು ಹೊಲಕ್ಕೆ ಹೋದರು. ಅಗೆದು ಅಗೆದು ನಿಧಿಗಾಗಿ ಹುಡುಕಿದರು, ನಿಧಿ ಸಿಗಲಿಲ್ಲ. ಅದೇ ದಿನ ಮಳೆ ಬಂತು.
ಮಳೆ ಸುರಿಯಿತು. ಇನ್ನೇನು ಮಾಡುವುದು ಎಂದು ಧಾನ್ಯ ಬಿತ್ತಿದರು. ಉತ್ತಮ ಬೆಳೆ ಬಂತು. ಕೈತುಂಬ ಹಣ ಸಂಪಾದಿಸಿದರು. ರೈತ ಮಕ್ಕಳನ್ನು ಕರೆದು, ಇದೇ ನಾನು ಹೊಲದಲ್ಲಿ ಹೂತಿಟ್ಟ ಸಂಪತ್ತು ಎಂದು ಹೇಳಿದನು. ಅದೇ ರೀತಿ ಈ ಪಾಠದ ಅರ್ಥ ಅಂದ್ರೆ, ಈ ಒಂದು ಪ್ಯಾರಾಗ್ರಾಫ್ ಅರ್ಥ ಅಂದ್ರೆ, ಕೈ ಕೆಸರಾದರೆ ಬಾಯಿ ಮೊಸರು, ಆಳಾಗಿ ದುಡಿ ಅರಸನಾಗಿ ಉಣ್ಣು ಅಂತ ಹೇಳ್ತಾರೆ. ಈ ಕೊಟ್ಟಿರುವ ಗಾದೆ ಮಾತುಗಳನ್ನು ಬರಹದ ಭಾಷೆಗೆ ಬದಲಾಯಿಸು. ಒಂದು, ಓಡಾಡ್ಕೊಂಡು ದನಕಾದ್ರೆ ಬೇಗನೆ ಹೊತ್ತು ಮುಳುಗುತ್ತ. ಓಡಾಡಿಕೊಂಡು ದನಕಾದರೆ ಬೇಗನೆ ಹೊತ್ತು ಮುಳುಗುತ್ತದೆಯೇ? ಎರಡನೆಯದು, ಕಡ್ಲೆ ಇದ್ದಾಗ ಹಲ್ಲಿಲ್ಲ, ಹಲ್ಲಿದ್ದಾಗ ಕಡ್ಲೆ ಇಲ್ಲ. ಕಡಲೆ ಇದ್ದಾಗ ಹಲ್ಲಿಲ್ಲ, ಹಲ್ಲಿದ್ದಾಗ ಕಡಲೆ ಇಲ್ಲ. ಇನ್ನು ಮೂರನೆಯದು ಏನಿದೆ? ಕುಟ್ಟಾಕ ಬರದೋಳು ಕೇರಿ ಕೇರಿ ನೋಡಿದಳಂತೆ. ಕುಟ್ಟುವುದಕ್ಕೆ ಬರದೇ ಇರೋಳು ಕೇರಿ ಕೇರಿ ನೋಡಿದಳಂತೆ. ಅದೇ ರೀತಿ ಇನ್ನು ಈ ಕೆಳಗಿನ ಆಡುನುಡಿಗಳನ್ನು ಓದಿ ಬರೆಯಿರಿ. ಒಂದು, ರವಿ ಶಾಲೆಗೆ ಹೋದನು, ರವಿ ಶಾಲೆಗೆ ಹೋದನು, ರವಿ ಶಾಲಿಗೆ ಹೋದ, ರವಿ ಸಾಲಿಗೆ ಹೋಗ್ಯಾನ್ರಿ. ಆಯ್ತಾ? ಅದಾದ್ಮೇಲೆ ಆ ಕಿರಣ್ ತಿಂಡಿ ತಿನ್ನುತ್ತಿದ್ದಾನೆ, ಕಿರಣ್ ತಿಂಡಿ ತಿಂತಾನ. ಇದು ಹಳ್ಳಿಯ ಭಾಷೆ, ಉತ್ತರ ಕರ್ನಾಟಕ ಭಾಷೆ ಆಗುತ್ತೆ. ಸೊ ಅದಾದ್ಮೇಲೆ ಈ ಪಾಠದ ಪ್ರಶ್ನೋತ್ತರಗಳು ಕೂಡ ಮುಗಿದವು. ನಾವು ಮುಂದಿನ ಒಂದು ವಿಡಿಯೋದಲ್ಲಿ ಪಾಠ 8 ತಾಯಿಗೊಂದು ಪತ್ರ, ಈ ಪಾಠದ ಎಲ್ಲ ಪ್ರಶ್ನೋತ್ತರಗಳನ್ನು ನೋಡೋಣ. ಅದೇ ರೀತಿ ನೀವು ಇನ್ನೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ಹಾಗೂ ಶೇರ್ ಕೂಡ ಮಾಡಿರಿ ತಪ್ಪದೆ ನಿಮ್ಮ ಫ್ರೆಂಡ್ಸ್ ಜೊತೆ. ಸೊ ನಾವು ಮತ್ತೆ ಮುಂದಿನ ಕ್ಲಾಸ್ನಲ್ಲಿ ಭೇಟಿಯಾಗೋಣ.